ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕೈಗಾರಿಕಾ ಘಟಕದ ವಿಸ್ತರಣೆಯಿಂದಾಗುವ ದುಷ್ಪರಿಣಾಮಗಳನ್ನು ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಯ ನಾಗರಿಕರು ಅನುಭವಿಸಬೇಕಾಗುತ್ತದೆ. ಇದು ಅಲ್ಲದೆ ಕೈಗಾ ವಿದ್ಯುತ್ ಅಣುಸ್ಥಾವರ ಸ್ಥಾಪನೆಯ ಗುಮ್ಮ ಅಲ್ಲಿನ ಜನರನ್ನು ಕಾಡುತ್ತಿದೆ. ಈಗಾಗಲೇ ಕೈಗಾ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಂಗವಿಕಲ ಮಕ್ಕಳ ಜನನ ಪ್ರಮಾಣ ಹೆಚ್ಚಾಗುತ್ತಿದೆ. ಮಾಲಿನ್ಯ ಪ್ರೇರಿತ ಕೈಗಾರಿಕಾ ಘಟಕಗಳನ್ನು ಹೈದರಾಬಾದ್ ಕರ್ನಾಟಕದಲ್ಲಿ ಸ್ಥಾಪಿಸುವ ಹುನ್ನಾರ ನಿನ್ನೆ ಮೊನ್ನೆಯದ್ದಲ್ಲ, ಈಗಲೂ ಅದನ್ನು ಮುಂದುವರಿಸುತ್ತಿರುವುದರಿಂದ ಜನ ಪ್ರಜ್ಞಾವಂತಿಕೆ ಮೆರೆಯುತ್ತಿದ್ದು, ಜನರ ಹೋರಾಟಕ್ಕೆ ಗವಿಸಿದ್ದೇಶ್ವರ ಶ್ರೀಗಳು ಬೆಂಬಲ ನಿಂತಿರುವುದು ಒಳ್ಳೆಯ ಬೆಳವಣಿಗೆ. ಜಾತ್ರೆಯೋಪಾದಿಯಲ್ಲಿ ಜನ ಸೇರುವಂತೆ ನೀಡಿರುವ ಕರೆಗೆ ನಮ್ಮ ಸ್ವಾಗತವಿದೆ. ಈ ಕೈಗಾರಿಕಾ ಘಟಕದ ವಿಸ್ತರಣೆಯಾಗಬಾರದು ಎಂದು ಒತ್ತಾಯಿಸಿದರು.
ಅಲ್ಲಿ ಸವಳು ಭೂಮಿ ಇದೆ ಅಂತದನ್ನ ಉಪಯೋಗ ಮಾಡಿಕೊಂಡು ನೀವು ಸೋಲಾರ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ರಿ. ಅದ್ರ ಬದಲು ಇದು ಏನಂತಂದ್ರೆ ಅಣು ಸ್ಥಾವರವನ್ನ ಸ್ಥಾಪನೆ ಮಾಡಬಾರ್ದು. ಕೆಲವರು ಏನಂತಂದ್ರೆ ಅಲ್ಲಿ ಸ್ಥಳಾಂತರಿಸ್ಬೇಕಂತಾರೆ. ಇಲ್ಲ ಇಲ್ಲ, ಸ್ಥಳಾಂತರ ಏನಿಲ್ಲ, ಇಲ್ಲಿಂದ ಅದು ಹೋಗಬೇಕು ಹೊರಗೆ. ಮತ್ತು M S P L extension ಆಗಬಾರ್ದು, ಹೊಸ ಕಾರ್ಖಾನೆಗಳಿಗೆ ಅಲ್ಲಿ ಯಾವುದಕ್ಕೂ ಪರವಾನಗಿ ಕೊಡಬಾರ್ದು. ಈ ನಿಟ್ಟಿನಲ್ಲಿ ಇವತ್ತು ಕೊಪ್ಪಳ ಉಳಿಸಿ ಒಂದು ಹೋರಾಟ ಅಲ್ಲಿ ನಡೀತಾ ಇದೆ ಕೊಪ್ಪಳದಲ್ಲಿ. ಅದರ ಅದರಲ್ಲಿ ಗವಿಮಠದ ಸ್ವಾಮೀಜಿಯವರು ಕೂಡ ಬಹಳ ಆಸಕ್ತಿ ವಹಿಸಿ ಭಾಗವಹಿಸ್ತಾ ಇದ್ದಾರೆ. ಯಾವ ರೀತಿ ಕೊಪ್ಪಳ ಜಾತ್ರೆಗೆ ಜನ ಸೇರ್ತಾರೆ ಅಂತ ಒಂದು ಜನಸಮೂಹವನ್ನು ಸೇರಿಸಿ ದೊಡ್ಡ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಅಲ್ಲಿ ನಮ್ಮ ರೈತ ಸಂಘಟನೆಗಳು ಮಾಡ್ತವೆ, ಅಲ್ಲಿ ಉಳಿದ ಪ್ರಗತಿಪರ ಸಂಘಟನೆಗಳನ್ನು ಮಾಡ್ತವೆ. ಇದು ನಮ್ಮ ಜಿಲ್ಲೆಗೆ ಏನಂತಂದ್ರೆ ಖಂಡಿತ ಎಡದಂಡೆ ನಾಲೆಗೆ ಬಹಳ ದೊಡ್ಡ ಹೊಡೆತ ಬೀಳ್ತದೆ. ಈಗಾಗಲೇ ನೀವು ನೋಡ್ತೀರಿ, ಈಗ ನಾವು ಬ್ಯಾಸಿಗೆ ಬೆಳೆ ಕಳ್ಕೊಂಡಿವಿ. ಪೂರ್ಣ ಪ್ರಮಾಣದ ನೀರು ಶೇಖರಣೆ ಆದ್ರೂ ಕೂಡ ಇವತ್ತು ನಮಗ ಮಾನ್ವಿ, ಸಿರವಾರ ಮತ್ತು ರಾಯಚೂರು ತಾಲೂಕು ಎರಡನೇ ಬೆಳೆ ಇಲ್ಲ. ವಾಟರ್ ಮ್ಯಾನೇಜ್ಮೆಂಟ್ ಮಾಡಕ್ಕಾಗವಲ್ದು. ಎಷ್ಟು ಸರ್ಕಾರದ ಗಮನಕ್ಕೆ ತಂದ್ರು ಏನ್ ಮಾಡ್ತಾ ಇಲ್ಲ. ಮತ್ತೆ ಮತ್ತೆ ಅಂತ ಬೃಹತ್ ಕೈಗಾರಿಕೆಗಳ ಸ್ಥಾಪನೆ ಮಾಡಿ ಮತ್ತೆ ಹೆಚ್ಚಿನ ನೀರು ಬಳಕೆ ಮಾಡ್ಕೊಂಡ್ರೆ ಮೊದಲನೇ ಬೆಳೆಗೂ ನಮಗೆ ನೀರು ಸಿಗ್ಲಾರ್ದಂತ ಪರಿಸ್ಥಿತಿ ಆಗ್ತದೆ. ಆ ಕಾರಣಕ್ಕಾಗಿ ಇವೆರಡು ಯೋಜನೆಗಳನ್ನ, ಒಂದು M S P L extension, ಇನ್ನೊಂದು ಅಣುಸ್ಥಾವರವನ್ನ ನಾವು ಸಂಪೂರ್ಣ ವಿರೋಧ ಮಾಡ್ತೀವಿ. ಅವರು ಹೋರಾಟ ನಡೀತಕ್ಕಂತ ಒಂದು ಅವರು ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ನಾವು ಸೂಚಿಸ್ತೀವಿ. ನಾವು ಕೂಡ ಆ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತೀವಿ ಅಂತ ಹೇಳಿ ಇವತ್ತು ತಮ್ಮ.
ಈ ರೀತಿಯ ಕೈಗಾರಿಕಾ ಘಟಕಗಳ ಸ್ಥಾಪನೆಯಿಂದ ತುಂಗಭದ್ರಾ ನದಿ ನೀರು ವಿಷಮವಾಗುತ್ತಿದೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕಾಲುವೆಯ ನೀರನ್ನು ನೇರವಾಗಿ ಕುಡಿಯುತ್ತಿದ್ದೆವು, ಈಗ ಅದು ಸ್ನಾನಕ್ಕೂ ಕೂಡ ಯೋಗ್ಯವಲ್ಲ ಎಂದು ಹೇಳಿದರು. ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಪ್ರಧಾನ ಸಂಚಾಲಕ ರಾಘವೇಂದ್ರ ಕುಷ್ಟಗಿ ಮಾತನಾಡಿ, ಕೊಪ್ಪಳ ಹಾಗೂ ಬಳ್ಳಾರಿಯಲ್ಲಿ ಒಟ್ಟು ಒಂದೂರ ಹದಿನೈದಕ್ಕೂ ಹೆಚ್ಚು ಉಕ್ಕು ಮತ್ತು ಕಬ್ಬಿಣ ತಯಾರಿಕಾ ಕೈಗಾರಿಕೆಗಳಿವೆ. ಈಗ ವಿಸ್ತರಣೆಗೆ ಮುಂದಾಗಿರುವ ಕೈಗಾರಿಕೆಗೆ ಐದು ಸಾವಿರ ಎಕರೆ ಭೂಮಿ ಬೇಕು ಎಂದು ಹೇಳಿದರು. ಈ ರೀತಿ ವಿರೋಧದಿಂದ ಉದ್ಯೋಗ ಸೃಷ್ಟಿಯನ್ನು ವಿರೋಧಿಸಿದಂತಾಗುವುದಿಲ್ಲವೇ ಎಂಬ ಪತ್ರಕರ್ತರ ಪ್ರಶ್ನೆಗೆ ರಾಘವೇಂದ್ರ ಕುಷ್ಟಗಿಯವರು, ಐದು ಸಾವಿರ ಎಕರೆ ಕಳೆದುಕೊಳ್ಳುವ ಸುಮಾರು ಇಪ್ಪತ್ತು ಸಾವಿರ ಜನ ಕೃಷಿ ಅವಲಂಬಿತರು ನಿರುದ್ಯೋಗಿಗಳಾಗುತ್ತಾರೆ. ಅವರಿಗೆ ಉದ್ಯೋಗ ಕೊಡುವವರು ಯಾರು ಎಂದು ಹೇಳಿದರು.
ಜಿಲ್ಲೆಯೊಳಗೆ ಅರವತ್ತೆಂಟು ಮತ್ತು ಕೊಪ್ಪಳ ಜಿಲ್ಲೆಯೊಳಗೆ ನಲವತ್ತೇಳು ಸ್ಟೀಲ್ ಮತ್ತು ಸ್ಟೀಲ್ ಇಂಡಸ್ಟ್ರಿಗಳಿದ್ದಾವೆ. ಓನ್ಲಿ ಸ್ಟೀಲ್ ಇಂಡಸ್ಟ್ರೀಸ್ ಒಂದು ನೂರ ಹದಿನೈದು steel industries including sponge iron, pellet ಮತ್ತು ಇದು ಎಲ್ಲ ಸೇರಿ ಒಂದು ನೂರ ಹದಿನೈದು ಇಂಡಸ್ಟ್ರಿಗಳು ಈಗ ಸದ್ಯ ರನ್ನಿಂಗ್ ಇದೆ.
ಇಲ್ಲಿ ಬಳ್ಳಾರಿ ಅರವತ್ತೆಂಟ ಬಳ್ಳಾರಿ.
ಇದರ ಪರಿಣಾಮ ಗಿಣಿಗೇರಿ ಮತ್ತು ಇತ್ಯಾದಿ ಭಾಗದಲ್ಲಿ ಉಸಿರಾಟದ ತೊಂದರೆ ಆಗ್ತಾ ಇದೆ, ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮೊನ್ನೆ ಇಂಡಸ್ಟ್ರಿಯಲ್ ಮೀಟ್ನೊಳಗೆ ನಮ್ಮ ರಾಜ್ಯ ಸರ್ಕಾರ ಈ ಬಲ್ಡೋಟಾ ಕಂಪ್ನಿಗೆ ಟೆನ್ ಪಾಯಿಂಟ್ ಫೈವ್ ಮಿಲಿಯನ್ ಉತ್ಪಾದನೆಗೆ, ಸ್ಟೀಲ್ ಉತ್ಪಾದನೆಗೆ ಒಂದು ಏನಂದ್ರೆ ಪರವಾನಗಿ ಎಲ್ಲ ಕೊಟ್ಟಿದ್ದಾರೆ. ನಿಮ್ಗೆ ಈಗ ಹೇಳಬೇಕಂದ್ರೆ ಎಮ್ ಎಸ್ ಪಿ ಎಲ್ ಈಗಾಗಲೇ ಅದರ ಹತ್ರ ಹನ್ನೆರಡು ನೂರು ಎಕರೆ ಜಮೀನಿದೆ. ಆದರೆ ಹತ್ತು ಮಿಲಿಯನ್ ಹತ್ತು ಪಾಯಿಂಟ್ ಐದು ಮಿಲಿಯನ್ ಪ್ರೊಡಕ್ಷನ್ ಮಾಡಬೇಕಾದ್ರೆ ಕನಿಷ್ಠ ಆರು ಸಾವಿರ ಎಕರೆ ಜಮೀನು ಬೇಕು. ನಮ್ಮ ಜಿಂದಾಲ್ ಕಂಪ್ನಿ ಏನಿದೆ ಅದು ಹದಿನಾರು ಮಿಲಿಯನ್ ಮೆಟ್ರಿಕ್ ಟನ್ ಮಾಡ್ತಾ ಇದೆ. ಅದರ ಹತ್ರ ಸುಮಾರು ಹತ್ತು ಸಾವಿರ ಎಕರೆ ಜಮೀನಿದೆ. ಇವರು ಐವತ್ನಾಲ್ಕು ಇದು ಮಾಡ್ಬೇಕಾತಂದ್ರೆ ಸುಮಾರು ಐದರಿಂದ ಆರು ಸಾವಿರ ಎಕರೆ ಜಮೀನು ಬೇಕಾಗ್ತದೆ. ಐದರಿಂದ ಆರು ಸಾವಿರ ಎಕರೆ ಜಮೀನನ್ನು ಇವತ್ತು ನಮ್ಮ ರೈತರಿಂದ ಕಿತ್ಕೋಬೇಕಾಗ್ತದೆ.
ಆದ್ದರಿಂದ ಆರೋಗ್ಯದ ದುಷ್ಪರಿಣಾಮ ಬೀರುವ ಅಣು ವಿದ್ಯುತ್ ಉತ್ಪಾದನೆ ಘಟಕವನ್ನು ಶಕ್ತಿನಗರದಲ್ಲಿ ಸ್ಥಾಪಿಸುವ ಕುರಿತು ಈಗಾಗಲೇ ಚಿಂತನೆಗಳು ಆರಂಭವಾಗಿರುವುದರಿಂದ ಈ ಭಾಗದ ಜನಪ್ರತಿನಿಧಿಗಳು ಪಕ್ಷ ಭೇದ ಮರೆತು ಇದನ್ನು ವಿರೋಧಿಸಬೇಕು ಎಂದು ಕರೆ ನೀಡಿದರು.
ಇಲ್ಲ, ನಮ್ಮ ಬರೇ ಪೊಲ್ಯೂಟೆಡ್ ಪೊಲ್ಯೂಷನ್ ಕಾರ್ಖಾನೆಗಳು ಹೈದರಾಬಾದ್ ಕರ್ನಾಟಕದ ತುಂಬ ಇವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಗುಲ್ಬರ್ಗಾದೊಳಗೆ ಸುಮಾರು ಒಂದು ಐವತ್ತು ಸಿಮೆಂಟ್ ಫ್ಯಾಕ್ಟ್ರಿಗಳಿವೆ. Vasavadatta, A C C, Kurukunta, UltraTech ಒಳಗೊಂಡಂತೆ ಒಂದು ಐವತ್ತು ಸಿಮೆಂಟ್ ಇಂಡಸ್ಟ್ರಿಗಳು ಗುಲ್ಬರ್ಗಾದಲ್ಲಿವೆ. ಅವು ಪೊಲ್ಯೂಷನ್ ಮಾಡ್ತವೆ. ಆ ಸಿಮೆಂಟ್ ಉಸಿರಾಟದ ಮೂಲಕ ಪುಪ್ಪುಸದಲ್ಲಿ ಹೋಗ್ತಾ ಇದೆ. ನಮ್ಮ ಹಟ್ಟಿ ಚಿನ್ನದ ಗಣಿನೂ ಕೂಡ ಸರಿಯಾಗಿ ನಿರ್ವಹಣೆ ಮಾಡದೇ ಇರೋದ್ರಿಂದ ಅಲ್ಲೇನು ಗುಡ್ಡ ಒಡ್ತಾರೆ, ಅದಕ್ಕೇನು ಅಂತಾರಪ್ಪ, ಸೈನಾಡ್ ಭಾಷಾ ಸೈನಾಡ್ ಗುಡ್ಡ ಅಂತಾರಲ್ಲ, Cyanide dump ಏನಿದೆ ಅದರ ಧೂಳು ಕೂಡ ಇವತ್ತು ಉಸಿರಾಟದ ಸಮಸ್ಯೆಯನ್ನು ನಿರ್ಮಾಣ ಮಾಡ್ತದೆ.
Dump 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 nine dump.
ಈ ಆರ್ ಟಿ ಪಿ ಎಸ್ಸಿನ ಧೂಳು ಕೂಡ ಇವತ್ತು ಎಷ್ಟೋ ಜನರಿಗೆ ಸಣ್ಣ ಸಣ್ಣ ವಯಸ್ಸಿನ ಹುಡುಗರು ಉಸಿರಾಟದ ತೊಂದರೆಯಿಂದ ಸತ್ತು ಹೋಗ್ತಾ ಇದ್ದಾರೆ ಆರ್ ಟಿ ಪಿ ಎಸ್ನಲ್ಲಿ. ಇದನ್ನು ಯಾರೂ ಗಮನಿಸ್ತಾ ಇಲ್ಲ. ಸಿಲಿಕೋಸಿಸ್ ಅಂತಕ್ಕಂಥ, ದಯವಿಟ್ಟು ಬರ್ಕೋಬೇಕು, ಸಿಲಿಕೋಸಿಸ್ ಅಂತಕ್ಕಂಥ ಶ್ವಾಸಕೋಶ ಸಂಬಂಧಿ ರೋಗ ಇವತ್ತು ಹೈದರಾಬಾದ್ ಕರ್ನಾಟಕದ ಎಲ್ಲ ಕಡೆಗೆ ಇದೆ. ಸರ್ಕಾರ ಇಂಡಸ್ಟ್ರಿಗಳ ಪರ ಇರೋದ್ರಿಂದ ಅದನ್ನು ಸಿಲಿಕೋಸಿಸ್ ಅಂತ ಕರೆಯಲ್ಲ. ಸಿಲಿಕೋಸಿಸ್ ಅಂತ ಕಂಡುಹಿಡಿಬೇಕಾದ್ರೆ ಆ ಒಂದು ವೈಜ್ಞಾನಿಕವಾದಂಥ ಆಸ್ಪತ್ರೆ ನಮ್ಮ ಕರ್ನಾಟಕದಲ್ಲಿ ಇಲ್ಲೇ ಇಲ್ಲ. ಅದು ಏನಂದರೆ ಮಧ್ಯಪ್ರದೇಶದ ಖೇತ್ರಿ ಅನ್ನೋ ಒಂದು ಧನ್ಬಾದ್ನಲ್ಲಿ ಆ ಸಿಲಿಕೋಸಿಸನ್ನು ಐಡೆಂಟಿಫೈ ಮಾಡಲಿಕ್ಕೆ ಸಾಧ್ಯ ಇರತಕ್ಕಂಥ ಒಂದು ಸಂಶೋಧನಾ ಕೇಂದ್ರ ಹಾಸ್ಪಿಟ್ಲ್ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿಲ್ಲ.
Dhanbad Dhanbad ಧನ್ಬಾದ್ನಲ್ಲಿ.
ಅಲ್ಲಿಗಿಂತ ಹೆಚ್ಚು ಪೊಲ್ಯೂಷನ್ನು, ಧೂಳು ಏನಿದೆ ಸಿಮೆಂಟಿನ.
ಈ ಸಂದರ್ಭದಲ್ಲಿ ಜಾನ್ ವೆಸ್ಲಿ, ವೀರಣ್ಣ ಭಂಡಾರಿ ಸೇರಿದಂತೆ ಇತರರಿದ್ದರು.